ನನ್ನ ಒಮ್ಮತದಲ್ಲಿ ಆಯ್ಕೆ ಮಾಡಿದ್ದಕ್ಕೆ ನನಗೆ ಅವ್ರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ.
ಆಪೋಸಿಟ್ ಕ್ಯಾಂಡಿಡೇಟ್ ಇಲ್ಲದೆ ಅವಿರೋಧವಾಗಿ ಮತ್ತು ನಮ್ಮ MLA ಅವರ ಒಂದು ಆಶೀರ್ವಾದದಿಂದ ಆಯ್ಕೆಯಾಗಿದ್ದಾರೆ.
ಬೇರೆ ಬೇರೆ ಸರ್ಕಾರದಿಂದ ಬರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾರೆ.
ಎಲ್ಲ ನನ್ನ ಸದಸ್ಯ ಮಿತ್ರರು ಏನು 21 ಜನ ಇದ್ದರು ಅವರೆಲ್ಲ ಸೇರಿ ಒಮ್ಮತದ ನಿರ್ಣಯಕ್ಕೆ ಬಂದು, ಇದು ಪಾರ್ಟಿ ಎಲೆಕ್ಷನ್ ಅಲ್ಲ, ಗ್ರಾಮ ಪಂಚಾಯತಿ ಎಲೆಕ್ಷನು. ನಾವೆಲ್ಲ ಪಾರ್ಟಿಲಿ ಗುರುತಿಸ್ಕೊಂಡಿರೋದ್ರಿಂದ ನಮ್ಮ ಕುಮಾರಸ್ವಾಮಿ, ಗಂಗರಾಜಣ್ಣ, ನಮ್ಮ ಭರತ್ತು, ಮತ್ತು ಪುಟ್ಟಣ್ಣ, ಉಮೇಶಣ್ಣ, ಸಂಪತ್ ಕುಮಾರು ಇಂಥವರೆಲ್ಲ ಧುರೀಣಿ ಇದ್ದು ನನ್ನ ಒಮ್ಮತದಲ್ಲಿ ಆಯ್ಕೆ ಮಾಡಿದ್ದಕ್ಕೆ ನನಗೆ ಅವ್ರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ.
ಉಮೇಶ್ ಅಣ್ಣ,
ಏನು ನಮ್ಮ ಇವತ್ತು ಜನ್ರೇಷನಲ್ಲಿ ಕಸ ವಿಲೇವಾರಿದು ಮತ್ತು ಕುಡಿಯೋ ನೀರಿಂದು ಸಮಸ್ಯೆಗಳಿದೆ, ಅವೆಲ್ಲ ಸ್ವಲ್ಪ ನಿವಾರಣೆ ಮಾಡೋದಕ್ಕೆ ಎಲ್ಲ ಸಹಕಾರದಿಂದ ಎಲ್ಲರನ್ನೂ ಒಟ್ಟಿಗೆ ತೊಗೊಂಡೋಗ್ತೀನಿ ಜೊತೆ ಜೊತೆಯಲ್ಲಿ. ಹಾಂ, ಎಷ್ಟು ದಿನ ನಮ್ಗೆ ಅವಕಾಶ ಕೊಡ್ತಾರೋ ಅಲ್ಲಿವರೆಗೂ ಅಷ್ಟೇ ಸರ್. ಅಷ್ಟನ್ನು ಇರೋದನ್ನ ಎಲ್ಲ ನಮ್ಮ ಸದಸ್ಯರ ನೇತೃತ್ವದ ಎಲ್ಲರೂ ಸಹಮತದಿಂದ ಅವರು ಆಗು ಹೋಗುಗಳು ನಮಗೆ ತಿಳಿಸ್ತಾರೆ. ಕೆಲವು ವಿಚಾರಗಳನ್ನು ತಿಳಿಸಿದಾಗ ಅವರು ಏನು ಸಜೆಷನ್ ಮೇಲೆ ನಾವು ಮುಂದುವರಿತೀವಿ.
ಇವತ್ತು ನಮ್ಮ Gangadhar ಅವರು ನಮ್ಮ ಪಕ್ಷದ ಒಬ್ಬ ಹಿರಿಯ ಮುಖಂಡರು. ಅವರು ಇವತ್ತು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ, ಯಾವುದೇ ಆಪೋಸಿಟ್ ಕ್ಯಾಂಡಿಡೇಟ್ ಇಲ್ಲದೆ ಅವಿರೋಧವಾಗಿ ಮತ್ತು ನಮ್ಮ MLA ಅವರ ಒಂದು ಆಶೀರ್ವಾದದಿಂದ ಆಯ್ಕೆಯಾಗಿದ್ದಾರೆ. ಅವ್ರಿಗೆ ಒಳ್ಳೆಯದಾಗಲಿ ಮತ್ತು ಅವರ ಜೀವನದಲ್ಲಿ ಸಕ್ಸಸ್ ಸಿಗಲಿ, ಒಳ್ಳೆ ಕೆಲಸ ಕಾರ್ಯಗಳು ಮಾಡ್ಕೊಂಡೋಗ್ಲಿ, ಎಲ್ಲರನ್ನೂ ಒಗ್ಗಟ್ಟಾಗಿ ತಗೊಂಡು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ನಮ್ಮ ಎಲ್ಲ ಸದಸ್ಯರಿಂದ ನೋಡಿ ಎಲ್ಲ ಮೆಂಬರ್ಗಳು ಇದ್ದೀವಿ. ಹಂಗಾಗಿ ಅವ್ರಿಗೆ ಅದೇ ರೀತಿ ಎಲ್ಲರನ್ನೂ ಅದೇ ರೀತಿ ಉಳಿಸ್ಕೊಂಡು ಮಾಡ್ಕೊಂಡು ಹೋಗಲಿ ಅಂತ ಹೇಳ್ತೀನಿ.
ಗ್ರಾಮ ಪಂಚಾಯತಿ ವ್ಯಾಪ್ತಿಯ BJP ಮುಖಂಡರು, ಹಿರಿಯರು ಆಗಿರ್ತಕ್ಕಂಥ ನಮ್ಮ ಯಲಹಂಕ ಕ್ಷೇತ್ರದ ಜನಪ್ರಿಯ ಶಾಸಕರು ಆಗಿರ್ತಕ್ಕಂಥ sr. Vishwanath ಅವರ ಆಪ್ತರು ಆಗಿರ್ತಕ್ಕಂಥ Gangadhar ಅವರು, ಉರುಪ್ ಗಂಟೆ Gangadhar ಅವರು ಇವತ್ತು ಕಾಚೋಹಳ್ಳಿ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರ ಅವಧಿಯಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಿ. ಅವರಿಗೆ ಗೊತ್ತಿದೆ, ಈ ಭಾಗದ ಏನು ಸಹ ಕಷ್ಟಗಳಿದ್ದಾವೆ ಗೊತ್ತಿದ್ದಾವೆ. ನೀರಾಗಿರ್ಬೋದು, ಚರಂಡಿ ಆಗಿರ್ಬೋದು, ವಿದ್ಯುತ್ ಶಕ್ತಿ ದೀಪಗಳಾಗಿರ್ಬೋದು, ಬೇರೆ ಬೇರೆ ಸರ್ಕಾರದಿಂದ ಬರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾರೆ ಅಂಥೇಳಿ ನಾವು ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಆಗಿರ್ತಕ್ಕಂಥ sr vishwanath ಅವರ ಪರವಾಗಿ ಮತ್ತು ನಮ್ಮ ಮಾಚೋಳಿ ಗ್ರಾಮ ಪಂಚಾಯತಿ ಎಲ್ಲ BJP ಕಾರ್ಯಕರ್ತರ ಪರವಾಗಿ ಗಂಟೆ ಗಂಗಾಧರಪ್ಪ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅರ್ಪಿಸ್ತಾ ಇದ್ದೇನೆ. ದೇವರು ಅವ್ರಿಗೆ ಒಳ್ಳೇದು ಮಾಡಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೇನೆ.